ರಸ್ತೆ ಸುರಕ್ಷತಾ ಸಪ್ತಾಹ 2026, ಚನ್ನಗಿರಿಯಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ವಿರೋಧಿಸಿ ಭವ್ಯ ಜಾಗೃತಿ ಜಾಥಾ. ಕುಡಿದ ಮತ್ತಿನಲ್ಲಿ ವಾಹನ ಚಾಲನೆ ಅಂದ್ರೆ ಡ್ರಿಂಕ್ ಅಂಡ್ ಡ್ರೈವ್ ಮಾಡುವುದು ರಸ್ತೆ ಅಪಘಾತಗಳಿಗೆ ಪ್ರಮುಖ ಕಾರಣವಾಗಿದ್ದು, ಸಂಚಾರಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಮೂಲಕ ಸಾರ್ವಜನಿಕರು ತಮ್ಮ ಅಮೂಲ್ಯವಾದ ಜೀವವನ್ನು ರಕ್ಷಿಸಿಕೊಳ್ಳಬೇಕೆಂದು ಚನ್ನಗಿರಿ ಕ್ಷೇತ್ರದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸೌಭಾಗ್ಯ ಬಿ ಬೂಶೇರ್ ಅವರು ಮನವಿಯನ್ನ ಮಾಡಿದ್ದಾರೆ. ನಗರದ ತರಳಬಾಳು ವೃತ್ತದಲ್ಲಿ, ಕೈಮರ್ ವೃತ್ತದಲ್ಲಿ ಶನಿವಾರ ಬೆಳಗ್ಗೆ 10 ಗಂಟೆಗೆ ರಸ್ತೆ ಸುರಕ್ಷತಾ ಸಪ್ತಾಹ 2026ರ ಅಂಗವಾಗಿ ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ರೋಡ್ ಸೇಫ್ಟಿ ಅವೇರ್ನೆಸ್ ಪ್ರೋಗ್ರಾಂ ಹಾಗೂ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಸೌಭಾಗ್ಯ ಬಿ ಬೂಶೇರ್ ಅವರು, ದಿನನಿತ್ಯ ರಸ್ತೆಯಲ್ಲಿ ಸಂಭವಿಸ್ತಾ ಇರುವ ಅಪಘಾತಗಳಿಗೆ ಅಜಾಗರೂಕತೆ, ಚಾಲನೆ ಮತ್ತು ಮದ್ಯಪಾನ ಪ್ರಮುಖ ಕಾರಣಗಳಾಗಿವೆ. ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಸಂಚಾರಿ ನಿಯಮಗಳನ್ನು ಪಾಲಿಸುವುದರಿಂದ ಮಾತ್ರ ಅಪಘಾತಗಳನ್ನು ತಡೆಯಲು ಸಾಧ್ಯ ಎಂದು ಹೇಳಿದ್ದಾರೆ. ಶಾಲಾ ಮಕ್ಕಳೊಂದಿಗೆ ಹೆಜ್ಜೆ ಹಾಕಿದ ಅವರು, ಮಕ್ಕಳಲ್ಲಿ ಬಾಲ್ಯದಿಂದಲೇ ರಸ್ತೆ ಸುರಕ್ಷತೆ ಕುರಿತು ಜಾಗೃತಿ ಮೂಡಿಸುವುದು ಅತ್ಯಂತ ಅಗತ್ಯ ಎಂದು ತಿಳಿಸಿದ್ದಾರೆ. ಈ ಜಾಗೃತಿ ಜಾಥಾದಲ್ಲಿ ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಮಹಾಲಕ್ಷ್ಮಿ ಜಿ, ತಾಲೂಕಾ ದಂಡಾಧಿಕಾರಿಗಳಾದ ಎನ್ಜೆ ನಾಗರಾಜ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಕಾಶ್ ಎಂ, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಯಪ್ಪ ಎಲ್, ಪಿಡಬ್ಲ್ಯೂಡಿ ಇಂಜಿನಿಯರ್ ಶಶಿಧರ್, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಲೋಕೇಶಪ್ಪ, ಕೆಎಸ್ಆರ್ಟಿಸಿ ಡಿಪೋ ವ್ಯವಸ್ಥಾಪಕ ಅಕ್ಬರ್ ಅಹಮದ್ ಖಾನ್ ಬಿ, ಎನ್ಸಿಸಿ ಅಧಿಕಾರಿ ನವೀನ್ ಕಿಶೋರ್, ಪುರಸಭೆ ಆರೋಗ್ಯ ನಿರೀಕ್ಷಕ ಶಿವರುದ್ರಪ್ಪ, ಪೊಲೀಸ್ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ವಕೀಲರ ಸಂಘದ ಅಧ್ಯಕ್ಷ ಎಚ್ ಮೋಹನ್, ಕಾರ್ಯದರ್ಶಿ ಮೋಹನ್ ಕುಮಾರ್ ಜಿಎಸ್, ಉಪಾಧ್ಯಕ್ಷ ಸಿ ತಿಪ್ಪೇಶ್, ತಾಲೂಕಾ ಕಾನೂನು ಸೇವಾ ಸಮಿತಿಯ ಪ್ಯಾನೆಲ್ ವಕೀಲರು, ಪಿಎಲ್ವಿಗಳು, ಆಶಾ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿಯ ಸಿಬ್ಬಂದಿ ಪ್ರಶಾಂತ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಅಪಘಾತ ತಡೆಗೆ ಸಾರ್ವಜನಿಕರಿಗೆ ಸಂದೇಶ. ನಗರದಲ್ಲಿ ಹೆಚ್ಚುತ್ತಿರುವ ರಸ್ತೆ ಅಪಘಾತಗಳನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಸಂಚಾರ ನಿಯಮ ಪಾಲನೆ, ಹೆಲ್ಮೆಟ್ ಬಳಕೆ, ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡದಿರುವ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿಯನ್ನ ಮೂಡಿಸಲಾಯಿತು. ಬ್ಯೂರೋ ರಿಪೋರ್ಟ್ ದೇವರಾಜ್ ಕಿನೆಲೆ ಹಂಗ್ಲು, PrajaPower TV, Davanagere.
ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ರಸ್ತೆ ಸುರಕ್ಷಾ ಸಪ್ತಾಹ ಕಾರ್ಯಕ್ರಮವನ್ನ ನಾವು ಈ ಪ್ರತಿ ತಿಂಗಳು ಜಾನ್ವರಿ, ಪ್ರತಿ ವರ್ಷ ಜಾನ್ವರಿಯಲ್ಲಿ ನಾವು ಮಾಸಿಕ ದಿನ ಅಂತ ಹೇಳಿ ಆಚರಣೆಯನ್ನ ಮಾಡ್ತೀವಿ. ಇದನ್ನೊಂದು ಆಚರಣೆ ಮಾಡ್ತಕ್ಕಂಥ ಉದ್ದೇಶ ಖಂಡಿತವಾಗ್ಲೂ ಇದೆ. ಯಾಕೆ ಅಂತ ಹೇಳಿದ್ರೆ, ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ವೆಹಿಕಲ್ಗಳಿದ್ದಾವೆ. ಆ ವೆಹಿಕಲ್ಗಳಿಗೆ ನಾವು ಯಾವುದೇ ಇನ್ಸೂರೆನ್ಸ್ ಅನ್ನ ಮಾಡಿಸೋದಿಲ್ಲ. ಮತ್ತೆ ವಾಹನ ಚಾಲನೆ ಮಾಡಬೇಕಾದ್ರೆ ನಮಗೆ DLಗಳು ಇರಲ್ಲ.
ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಏನು ಅಂತ ಹೇಳಿದ್ರೆ, ನಾವು ಮೊಬೈಲ್ ಅನ್ನ ಯೂಸ್ ಮಾಡ್ಕೊಂತ ವೆಹಿಕಲ್ ಅನ್ನ ಚಲಾಯಿಸಿದ್ರೆ ಹಿಂದೆ ಹಾರ್ನ್ ಹೊಡಿತಿರ್ತಾರೆ. ನಾವು ಸುಮ್ನೆ ನಮ್ಮ ಮಾತನ್ನ ಆಡ್ಕೋತ ನಾವು ಸುಮ್ನೆ ನಿಂತ್ಕೊಂಡಿರ್ತೀವಿ. ಹಿಂದ್ಲವರು ಏನ್ ಮಾಡ್ತಾರೆ, ನೋಡೋವಷ್ಟು ನೋಡ್ತಾರೆ, ಕೊನೆಗೆ ಬಂದು ಡಿಕ್ಕಿ ಹೊಡ್ಕೊಂಡು ಹೋಗ್ತಾರೆ. ಇದರಿಂದ ಆಕ್ಸಿಡೆಂಟ್ಗಳು ತುಂಬಾ ಆಗ್ತವೆ. ಮತ್ತೆ ಏನು ಅಂತ ಹೇಳಿದ್ರೆ, ಹೆಲ್ಮೆಟ್ ಇವಾಗ ನಮ್ಮ ಸ್ಟೂಡೆಂಟ್ಸ್ ಗಳು ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಹೇರ್ ಸ್ಟೈಲ್ ಹಾಳಾಗ್ಬಿಡುತ್ತೆ ಅಂತ ಹೇಳಿ ಹೆಲ್ಮೆಟ್ ಅನ್ನೇ ಹಾಕೊಳ್ಳೋದಿಲ್ಲ. ಅದು ಹೇರ್ ಸ್ಟೈಲ್ ಹೆಡ್ ಇದ್ರೆ ಅಲ್ವಾ ನೀವು ಹೇರ್ ಸ್ಟೈಲ್ ಮಾಡೋದು. ಮೊದ್ಲು ತಲೆಗೆ ಹೆಲ್ಮೆಟ್ ಅನ್ನ ಹಾಕೋದನ್ನ ಕಲ್ಕೊಳ್ಳಿ. ಮತ್ತೆ ಇನ್ನೊಂದು ಹೇಳಿದ್ರು, ಈಗ BEO ಅವರು ಹೇಳಿದ್ರು, ಮತ್ತೆ ಮ್ಯಾನೇಜರ್ ಅವರು ಹೇಳಿದ್ರು, ಏನಂದ್ರೆ ವೆಹಿಕಲ್ ಅನ್ನ ಚಾಲವಣೆ ಮಾಡ್ಬೇಕಾದ್ರೆ ನಾವು ಕುಡ್ದು ಚಲಾವಣೆ ಮಾಡ್ತೀವಿ. ಕುಡ್ದಿರ್ಬೇಕಾದ್ರೆ ನಮ್ ಬಾಡಿ ನಮ್ ಕಂಟ್ರೋಲ್ ಅಲ್ಲೇ ಇರಲ್ಲ. ಆ ಬಾಡಿ ಒಂದು ವೆಹಿಕಲ್ ಅನ್ನ ಕಂಟ್ರೋಲ್ ಮಾಡಕ್ ಸಾಧ್ಯ ಇದೆಯಾ? ನಾವು ಹೋಗಿ ಇನ್ನೊಬ್ರಿಗೆ ಗುದ್ಬೋದು, ಇಲ್ಲ ಇನ್ನೊಬ್ರು ನಮ್ಗೆ ಬಂದು ಗುದ್ಬೋದು, ಇಲ್ಲ ನಾವೇ ಗುದ್ಕೊಂಡು ಬಿದ್ದು ಹೋಗ್ಬೋದು. ಆವಾಗ್ಲೂ ಕೂಡ ಅಪಘಾತ ಆಗಿ ನಮ್ಗೆ ಏನೋ ಕೈ ಕಾಲು ಮುರಿದು ಹೋಗ್ಬೋದು, ಡೆತ್ ಆಗ್ಬೋದು, ಏನಾದ್ರೂ ಆಗ್ಬೋದು. ನಮ್ಮನ್ನ ನಂಬಿರ್ತಕ್ಕಂತಹ ನಮ್ಮ ಕುಟುಂಬ ವರ್ಗದವರು ಇರ್ತಾರೆ. ನಾವೇನೋ ಸತ್ತೋಗ್ಬಿಡ್ತೀವಿ, ನಮ್ಮನ್ನ ನಂಬ್ಕೊಂಡಿರೋರು ಏನಾಗ್ತಾರೆ? ಅವರಿಗೂ ಕೂಡ ದಿನಾಲೂ ಅವರು ಅಳ್ಬೇಕಾಗುತ್ತೆ. ಮತ್ತೆ ಏನು ಅಂತ ಹೇಳಿದ್ರೆ, ಇನ್ಸೂರೆನ್ಸ್ ಇಲ್ದೇನೆ ಗಾಡಿಯನ್ನ ಚಲಾಯಿಸಿ ಅಥವಾ DL ಇಲ್ದೇನೆ ಗಾಡಿಯನ್ನ ಚಲಾಯಿಸ್ಕೊಂಡು ಹೋದ್ವಿ ಅಂತ ಹೇಳಿದ್ರೆ, ಮುಂದೆ ಏನಾದ್ರೂ MEC ಕೇಸ್ಗಳು ಆಯ್ತು ಅಂತ ಹೇಳಿದ್ರೆ, ಮೋಟಾರ್ ವೆಹಿಕಲ್ ಆಕ್ಸಿಡೆಂಟ್ ಕೇಸ್ ಆಯ್ತು ಅಂತ ಹೇಳಿದ್ರೆ ಏನಾಗುತ್ತೆ ಅಂತ, ನಮ್ದು ಮನೆ ಮಠ ಜಮೀನು ಎಲ್ಲ ಮಾರ್ಕೊಂಡು ನಾವು ಕಾಂಪೆನ್ಸೇಷನ್ ಅನ್ನ, ಪರಿಹಾರವನ್ನ ಕೊಡ್ಬೇಕಾಗುತ್ತೆ. ಆವಾಗ ಇನ್ಶೂರೆನ್ಸ್ ಕಂಪನಿಯವರು ಯಾರು ಕೂಡ ನಾ ಪರಿಹಾರ ಕೊಡ್ತೀನಿ ಅಂತ ಬರಲ್ಲ. ಯಾಕೆ ಅಂದ್ರೆ ನಾವು ಇನ್ಶೂರೆನ್ಸ್ ಪಾಲಿಸಿಯಲ್ಲಿ ಇದ್ದಾಗ ನಾವೇ ಜವಾಬ್ದಾರರಾಗ್ತೀವಿ. ಓನರ್ ಏನೋ 1 ಎಕರೆ ಜಮೀನ್ ಇರುತ್ತೆ, ಅದನ್ನೇ ಮಾರ್ಕೊಂಡು ಕಾಂಪೆನ್ಸೇಷನ್ ಅನ್ನ ಕೊಡ್ಬೇಕು. ಇದೆಲ್ಲ ಆಗುತ್ತೆ. ಅದಕ್ಕಾಗಿನೇ ಅದೆಲ್ಲ ಆಗ್ಬಾರ್ದು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ರಸ್ತಾ ನಿಯಮಾವಳಿಗಳು ಇದಾವಲ್ವಾ, ರೋಡ್ ರೂಲ್ಸ್ ಗಳಿದಾವೆ, ಅವುಗಳನ್ನ ನಾವೆಲ್ಲರೂ ಪಾಲನೆಯನ್ನ ಮಾಡೋಣ. ಅದು ನಾನು ಆಗಿರ್ಬೋದು, ನೀವು ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ನಾಗರಿಕರು ಅದನ್ನ ಪಾಲನೆ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಕೂಡ
ಬುಷೇರ್. ಬುಷೇರ್.
ಹುಷಾರ್.
ಹಾಂ, ಬುಷೇರ್.
ಹೃತ್ಪೂರ್ವಕವಾದಂತಹ
ಹುಷೇ.
B B B B B
ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
B
Bushehr.
ರಸ್ತೆ ಸುರಕ್ಷಾ ಸಪ್ತಾಹ ಕಾರ್ಯಕ್ರಮವನ್ನ ನಾವು ಈ ಪ್ರತಿ
ಹುಷೇ. ಯಾರಿವರು?
ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ, ಚನ್ನಗಿರಿ.
ಜಾನ್ವರಿ, ಪ್ರತಿ ವರ್ಷ
ಅಧ್ಯಕ್ಷರ?
ಹಾಂ, ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ,
ಜಾನ್ವರಿಯಲ್ಲಿ ನಾವು ಮಾಸಿಕ ದಿನ ಅಂತ ಹೇಳಿ ಆಚರಣೆಯನ್ನ ಮಾಡ್ತೀವಿ. ಇದನ್ನೊಂದು ಆಚರಣೆ ಮಾಡ್ತಕ್ಕಂತಹ ಉದ್ದೇಶ ಖಂಡಿತವಾಗ್ಲೂ ಇದೆ.
ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತೆ
ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲ ನಮ್ಮ ಮನೇಲಿ, ಎಲ್ಲರ ಮನೆಯಲ್ಲೂ ಕೂಡ ವೆಹಿಕಲ್ಗಳಿದ್ದಾವೆ.
ಚನ್ನಗಿರಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರು.
ಹಿರಿಯ.
ಏನು ವಾಹನಗಳನ್ನ ಚಾಲನೆ ಮಾಡ್ಬೇಕಂದಾಗ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಇಟ್ಕೊಂಡಲೆ ನಾವು ವಾಹನಗಳನ್ನ ಚಾಲನೆ ಮಾಡ್ತೀವಿ. ಇದರಿಂದ ಬಹಳಷ್ಟು ತುಂಬಾ ತೊಂದರೆ ಆಗ್ತಾ ಇದೆ. ಕಾನೂನುಗಳನ್ನ ನಾವು ನಿಯಮಗಳನ್ನ ತಿಳ್ಕೊಳ್ತಾ ಇಲ್ಲ. ತಿಳ್ಕೊಳ್ದಲೇ ವಾಹನವನ್ನ ಚಾಲನೆ ಮಾಡೋದು, ಪರವಾನಗಿ ಇಲ್ದಲೇ ಅದನ್ನ ಮುನ್ನಡೆಸೋದು. ಆ ಒಂದು ದಿಶೆಯಲ್ಲಿ ಈ ಒಂದು ವೆಹಿಕಲ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತ ಎಲ್ಲ ನಿಯಮಗಳನ್ನ ನಾವು ಪಾಲನೆ ಮಾಡೋಣ. ರಸ್ತೆ ಸುರಕ್ಷತೆ ನಿಯಮಗಳನ್ನ ಪಾಲನೆ ಮಾಡೋಣ. ನಿಮಗೆಲ್ಲ ಸ್ಕೌಟ್ ಅಂಡ್ ಗೈಡ್ ಅಲ್ಲಿ, ಶಾಲೆಗಳಲ್ಲಿ
ಅಕ್ಕಪಕ್ಕದವರಿಗೆ ಹೇಳ್ಬೇಕು, ಹೆಲ್ಮೆಟ್ ಇಲ್ಲದೆ ವಾಹನ ಚಾಲನೆ ಮಾಡಬಾರ್ದು, ಕಾರ್ ಓಡಿಸುವಾಗ ಸೀಟ್ ಬೆಲ್ಟ್ ಅನ್ನ ತಪ್ಪದೆ ಹಾಕಬೇಕು ಅಂತಕ್ಕಂಥ ಮಾಹಿತಿಯನ್ನು ತಿಳಿಸೋದ್ರ ಮೂಲಕ, ರಸ್ತೆ ನಿಯಮಗಳನ್ನ ಪಾಲಿಸೋದ್ರ ಮೂಲಕ ಆಗ್ತಕ್ಕಂಥ ಅನಾಹುತಗಳನ್ನ ತಪ್ಪಿಸ್ಬೇಕು ಅನ್ನೋದೇ ಈ ಕಾರ್ಯಕ್ರಮದ ಉದ್ದೇಶ. ದಯಮಾಡಿ ಎಲ್ಲ ಸಮಸ್ತ ಬಂಧುಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ, ವಾಹನಗಳಿಗೆ ಸರಿಯಾದ ದಾಖಲೆಗಳನ್ನ ಹೊಂದುವುದು ಕೂಡ ರಸ್ತೆ ನಿಯಮಗಳನ್ನ ಪಾಲನೆ ಮಾಡಿಕೊಂಡು ನಾವು ವಾಹನಗಳನ್ನ ಚಾಲನೆ ಮಾಡಿದಂತ ಸಂದರ್ಭದಲ್ಲಿ ಆಗ್ತಕ್ಕಂಥ ಅನಾಹುತಗಳನ್ನು ತಪ್ಪಿಸಬಹುದು ಅಂತ ಹೇಳ್ತಾ.
ಹಿಂದೆ ಹಾರ್ನ್ ಹೊಡಿತಿರ್ತಾರೆ, ನಾವು ಸುಮ್ನೆ ನಮ್ಮ ಮಾತನ್ನ ಆಡ್ಕೋತ ನಾವು ಸುಮ್ನೆ ನಿಂತ್ಕೊಂಡಿರ್ತೀವಿ. ಹಿಂದ್ಲವ್ರು ಏನ್ ಮಾಡ್ತಾರೆ, ನೋಡೋವಷ್ಟು ನೋಡ್ತಾರೆ, ಕೊನೆಗೆ ಬಂದು ಡಿಕ್ಕಿ ಹೊಡ್ಕೊಂಡು ಹೋಗ್ತಾರೆ. ಇದರಿಂದ ಆಕ್ಸಿಡೆಂಟ್ಗಳು ತುಂಬಾ ಆಗ್ತವೆ. ಮತ್ತೆ ಏನು ಅಂತ ಹೇಳಿದ್ರೆ ಹೆಲ್ಮೆಟ್, ಇವಾಗ ನಮ್ಮ ಸ್ಟೂಡೆಂಟ್ಸ್ ಗಳಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಹೇರ್ ಸ್ಟೈಲ್ ಹಾಳಾಗ್ಬಿಡುತ್ತೆ ಅಂತ ಹೇಳಿ ಹೆಲ್ಮೆಟ್ ಅನ್ನೇ ಹಾಕೊಳ್ಳೋದಿಲ್ಲ. ಅದು ಹೇರ್ ಸ್ಟೈಲ್ ಹೆಡ್ ಇದ್ರೆ ಅಲ್ವಾ ನೀವು ಹೇರ್ ಸ್ಟೈಲ್ ಮಾಡೋದು. ಮೊದ್ಲು ತಲೆಗೆ ಹೆಲ್ಮೆಟ್ ಅನ್ನ ಹಾಕೊಳ್ಳೋದು.